ಜ್ಞಾನ Teakondow ಅಕಾಡೆಮಿ ಅಂತ ಮಾಸ್ಟರ್ ನವಾಜ್ ಖಾನ್ ಅವರು ಈ ಕೋಗಿಲು ಬಡಾವಣೆಯಲ್ಲಿ ನಡೆಸುತ್ತಿದ್ದು, ಅವರ ಒಂದು ಸಮ್ಮುಖದಲ್ಲಿ ಮಕ್ಕಳಿಗೆ ಸುಮಾರು ವರ್ಷಗಳಿಂದ ಇಲ್ಲಿ ತರಬೇತಿಯನ್ನು ಪಡೆದಿರುವಂತಹ ಮಕ್ಕಳಿಗೆ ನಾವು ಕರ್ನಾಟಕ Teakondow ಸಂಸ್ಥೆ ವತಿಯಿಂದ ಬೆಲ್ಟ್ ಪರೀಕ್ಷೆಯನ್ನು ಹಮ್ಮಿಕೊಂಡಿದ್ವು. ಈ ಪರೀಕ್ಷೆಯಲ್ಲಿ ಸುಮಾರು 2 ಗಂಟೆಗಳ ಕಾಲ ಪರೀಕ್ಷೆಯನ್ನು ನಾವು ತಗೊಂಡಾಗ ಎಲ್ಲ ಮಕ್ಕಳು ಕೂಡ ಬಹಳ ಒಂದು ಅಚ್ಚುಕಟ್ಟಾಗಿ ಆ ಒಂದು ಬೆಲ್ಟ್ ಪರೀಕ್ಷೆಯಲ್ಲಿ ಆ ಬೆಲ್ಟಿಗೆ ತಕ್ಕಂಗೆ ಎಲ್ಲ ಮಕ್ಕಳು ಉತ್ತೀರ್ಣರಾಗಿದ್ದು, ನವಾಜ್ ಪಾಷಾ ಅವರು ಬಹಳ ಅತ್ಯುತ್ತಮವಾಗಿ ತರಬೇತಿಯನ್ನು ನೀಡಿದ್ದಾರೆ. ಈ ತರಬೇತಿ ಈ ಕೋಗಿಲು ಬಡಾವಣೆ ಎಲ್ಲ ಮಕ್ಕಳಿಗೂ ಸಲ್ಲಬೇಕಂತ ನಾನು ಕೇಳ್ಕೊಳ್ತಾ, ಇಲ್ಲಿ ನಮ್ಮ ಕೋಗಿಲು ಬಡಾವಣೆ ಏನು ಸಮಸ್ತ ಇವರಿದ್ದಾರೆ ಬಂಧುಗಳು, ಅವರು ಅವರ ಮಕ್ಕಳಿಗೆ ಈ ಒಂದು ಅವಕಾಶನ ಕಲ್ಪಿಸ್ಕೊಡ್ಬೇಕಂತ ನಾನು ಕೇಳ್ಕೊಳ್ತಾ ಈ ಒಂದೆರಡು ಮಾತು ಮುಗಿಸ್ತೀನಿ.
ತಮ್ಮ ಹೆಸರು ಸರ್?
ನಾರಾಯಣ ಸ್ವಾಮಿ ಅಂತ. ನಾವು Teakondow ಮಾಸ್ಟರ್ ಆಗಿ 45 ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀವಿ. ಮತ್ತು TFIಯಲ್ಲಿ ಒಂದು ನ್ಯಾಷನಲ್ ರೆಫರಿ ಆಗಿ, ಮತ್ತು ವರ್ಲ್ಡ್ Teakondow ಇದರಲ್ಲಿ ಮಾಸ್ಟರ್ ಒಂದು ಲೈಸೆನ್ಸ್ ಹೋಲ್ಡರ್ ಆಗಿ, ಕರ್ನಾಟಕ Teakondow ಸಂಸ್ಥೆಯಲ್ಲಿ ನಾನು ಇವತ್ತು ಒಬ್ಬ ವೈಸ್ ಪ್ರೆಸಿಡೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಧನ್ಯವಾದಗಳು sir.
Thank you, thank you.